ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಶ್ರೀರಾಮದೂತ ಶಿರಸಾ ನಮಾಮಿ. ಶ್ರೀರಾಮದೂತ ಶಿರಸಾ ನಮಾಮಿ. ಅಸಾಧ್ಯವೆಂದು ಚಿಂತಿಸಿ ಕುಳಿತರು ಸಾಗರ ದಾಟಿದ ಹನುಮ. ಅಸಾಧ್ಯವೆಂದು ಚಿಂತಿಸಿ ಕುಳಿತರು ಸಾಗರ ದಾಟಿದ ಹನುಮ. ನಾನೇ ಎನ್ನುತ್ತಾ ಮೆರೆದ ಲಂಕೆಯ ಬೂದಿಯ ಮಾಡಿದ ಹನುಮ. ನಾನೇ ಎನ್ನುತ್ತಾ ಮೆರೆದ ಲಂಕೆಯ ಬೂದಿಯ ಮಾಡಿದ ಹನುಮ. ಅಸಾಧ್ಯವೆಂದು ಚಿಂತಿಸಿ ಕುಳಿತರು ಸಾಗರ ದಾಟಿದ ಹನುಮ. ನಾನೇ ಎನ್ನುತ್ತಾ ಮೆರೆದ ಲಂಕೆಯ ಬೂದಿಯ ಮಾಡಿದ ಹನುಮ. ಅಸಾಧ್ಯವೆಂದು ಅಸಾಧ್ಯವೆಂದು ಚಿಂತಿಸಿ ಕುಳಿತರು ಸಾಗರ ದಾಟಿದ ಹನುಮ. ನಾಳೆ ಎನ್ನದೆ ಸ್ವಾಮಿ ಕಾರ್ಯವನ್ನು ತ್ವರಿತದಿ ಮಾಡಿದ ಹನುಮ. ಇಂದಿನ ಕ್ಷಣವೇ ಮುಖ್ಯವೆನ್ನುವುದ ತೋರಿದ ನಮ್ಮ ಹನುಮ. ಅಸಾಧ್ಯವೆಂಬ ಕಾರ್ಯವೇ ಇಲ್ಲ ಜಾಗೃತಗೊಳಿಸುವ ಹನುಮ. ತನ್ನೊಳಗಿರುವ ಶಕ್ತಿಯ ನೆನೆದು ನುಗ್ಗಲು ಸಾರಿದ ಹನುಮ. ಅಸಾಧ್ಯವೆಂದು ಚಿಂತಿಸಿ ಕುಳಿತರು ಸಾಗರ ದಾಟಿದ ಹನುಮ. ಅಸಾಧ್ಯವೆಂದು ಅಸಾಧ್ಯವೆಂದು ಚಿಂತಿಸಿ ಕುಳಿತರು ಸಾಗರ ದಾಟಿದ ಹನುಮ. ನಾನು ಎಂದರೆ ರಾಮ ಬಕುತಿಗೆ ಮೀಸಲೆಂದನ ಹನುಮ. ಸ್ವಾಮಿ ಭಕ್ತಿಯೇ ಶಕ್ತಿ ಎನ್ನುವುದ ಕಲಿಸಿದ ನಮ್ಮ ಹನುಮ. ಪ್ರಸಾದ ವಿಠಲನ ಪ್ರಸಾದ ವಿಠಲನ ಪಂಚಪ್ರಾಣವೇ ಧೀರ ಶಿರೋಮಣಿ ಹನುಮ. ಸಂಜೀವರಾಯನ ಸ್ಮರಿಸಲು ನಮಗೆ ಶಕ್ತಿಯ ನೀಡುವ ನಮ್ಮ. ಸಾಧ್ಯವೆಂದು ಅಸಾಧ್ಯವೆಂದು ಚಿಂತಿಸಿ ಕುಳಿತರು ಸಾಗರ ದಾಟಿದ ಹನುಮ. ನಾನೇ ಎನ್ನುತ್ತಾ ಮೆರೆದ ಲಂಕೆಯ ಬೂದಿಯ ಮಾಡಿದ ಹನುಮ. ಅಸಾಧ್ಯವೆಂದು ಚಿಂತಿಸಿ ಕುಳಿತರು ಸಾಗರ ದಾಟಿದ ಹನುಮ. ನಾನೇ ಎನ್ನುತ್ತಾ ಮೆರೆದ ಲಂಕೆಯ ಬೂದಿಯ ಮಾಡಿದ ಹನುಮ, ಬೂದಿಯ ಮಾಡಿದ ಹನುಮ, ಬೂದಿಯ ಮಾಡಿದ ಹನುಮ, ಬೂದಿಯ ಮಾಡಿದ ಹನುಮ.